ಸ್ವಲ್ಪನೇ ಬಂದಿರುವಂತದ್ದು ಅಂತ ಹೇಳಿದ್ರು.
ಯಾವ್ದಿದು? ಬಡ
ಅಷ್ಟು ದೂರದಿಂದ ಇಲ್ಲಿ ಖರೀದಿಗೆ ಬರ್ತೀನಿ ಅಂತಂದ್ರೆ
ಇಂದ ಪಾರ್ಸಲ್ ಬಂತು ಒಂದು.
ಹಲೋ ಸ್ನೇಹಿತರೆ, welcome back to my channel. ನಾವೆಲ್ಲರೂ ಸೇರ್ಕೊಂಡು ಇವತ್ತು ಮಂಕಿ ಖುಷಿ ಸೆಲೆಕ್ಷನ್ಗೆ ಹೋಗ್ತಾ ಇದೀವಿ. ನಾನು ಮತ್ತೆ ಅಕ್ಕ, ನಮ್ಮನೆಯವರು ಮೂರೇ ಜನ. ಹೊರಟಿದ್ದೇನೆ ತುಂಬಾ ಜೋರಾಗಿ ಮಳೆ ಕೂಡ ಸ್ಟಾರ್ಟ್ ಆಯ್ತು. ನಾವು ಗಾಡಿ ಹತ್ತುವಷ್ಟರಲ್ಲಿ ಸ್ವಲ್ಪ ಒದ್ದೆ ಕೂಡ ಆದ್ವಿ. ತುಂಬಾ ಜೋರ್ ಗಾಳಿ ಮಳೆ ಬಂದಿತ್ತು. ಈ ಹೊನ್ನಾವರದಲ್ಲಿ ಗಾಡಿ ಹತ್ತುವಾಗ ಮಳೆ ಸ್ಟಾರ್ಟ್ ಆಗಿತ್ತು ಆಯ್ತಾ. ಅಲ್ಲಿವರೆಗೂನು ಸ್ವಲ್ಪ ಮಳೆ ಕಡಿಮೆ ಇತ್ತು. ನಾವು ಮಂಕಿ ಖುಷಿ ಸೆಲೆಕ್ಷನ್ ಹೋಗುವವರೆಗೂನು ಮಳೆನೇ ಆಗಿತ್ತು. ತುಂಬಾ ಜೋರಾಗಿ ಮಳೆ ಬರ್ತಾ ಇತ್ತು. ತುಂಬಾ ದಿನದಿಂದ ಪ್ಲಾನ್ ಮಾಡ್ತಾ ಇದ್ವಿ, ಒಂದಿನ ಹೋಗ್ಬೇಕು ಖುಷಿ ಸೆಲೆಕ್ಷನ್ಗೆ, ಬಟ್ಟೆ ಖರೀದಿ ಮಾಡ್ಬೇಕು ಅಂತ. ಸರಿ ಅಂತ ಇವತ್ತು ಹೊರಟಿದ್ವಿ. ಅಣ್ಣ ಲಾಸ್ಟ್ ಟೈಮ್ ನಮ್ಮನೆಯವರಿಗೆ ಕಾಲ್ ಮಾಡಿ ಹೇಳ್ತಾ ಇದ್ರು, ಕುರ್ತಾ ಸೆಟ್ ಎಲ್ಲ ಬಂದಿದೆ, ಒಳ್ಳೊಳ್ಳೆ ಬಟ್ಟೆ ಎಲ್ಲ ಹಾಕ್ಸಿದೀವಿ ಅಂತ ಹೇಳ್ತಾ ಇದ್ರು. ನನ್ಗೂ ಕೂಡ ಒಂದ್ ಎರಡ್ ಮೂರ್ ಕುರ್ತಾ ಬೇಕಿತ್ತು. ಸರಿ, ಅಕ್ಕಗೂ ಕೂಡ ಶಾಪಿಂಗ್ ಇತ್ತು. ಹಾಗಾಗಿ ಇಬ್ರುನು ಅಕ್ಕ ತಂಗಿ ಸೇರ್ಕೊಂಡು ಬಂದ್ವಿ ಖುಷಿ ಸೆಲೆಕ್ಷನ್ಗೆ. ಇದು ಹೊನ್ನಾವರ ಟು ಭಟ್ಕಳ ಹೋಗೋ ರೂಟ್ ಅಲ್ಲಿ ಸಿಗ್ತದೆ ಆಯ್ತಾ. ಈ ಗೋಲ್ ಸ್ಕೂಲ್ ಆಪೋಸಿಟ್ ಇದೆ. ಮಾವಿನ ಕಟ್ಟ ಮಂಕಿನಲ್ಲಿರುವಂತದ್ದು ಖುಷಿ ಸೆಲೆಕ್ಷನ್. ಬಹಳಷ್ಟು ಜನಕ್ಕೆ ಗೊತ್ತಿದೆ. ನಾವು ಬರುವಷ್ಟರಲ್ಲಿ ಗಂಟೆ ಸುಮಾರು 11 ಆಗಿತ್ತು ಅಂತ ಅನ್ಕೊಂಡಿದೀನಿ. 10:30ಗೆಲ್ಲ ಮನೆ ಬಿಟ್ಟಿದ್ವಿ. ಅಂದ್ರೆ 20 ನಿಮಿಷ ಸಾಕಾಗ್ತದೆ ನಮ್ಗೆ ಹೊನ್ನಾವರದಿಂದ ಮಂಕಿ ಬರೋದಕ್ಕೆ. ಬಂದಿದ್ದೆ ಮೊದ್ಲಿಗೆ ಇಲ್ಲಿ ಬಟ್ಟೆ ಎಲ್ಲ ನೋಡ್ತಾ ಇದ್ವಿ. ಮೊದ್ಲಿಗೆ ಕುರ್ತಾ ಸೆಟ್ ನೋಡಿದ್ವಿ. ಸೆಟ್ ಇನ್ನ ಬರ್ಲಿಕ್ಕಿದೆ, ಇವಾಗ ಜಾಸ್ತಿ ಇಲ್ಲ, ಸ್ವಲ್ಪನೇ ಬಂದಿರುವಂತದ್ದು ಅಂತ ಹೇಳಿದ್ರು. ನಮ್ಗ್ ಬೇಕಾಗಿರುವಂತಹ ಪ್ಯಾಟರ್ನ್ ಅಲ್ಲಿ ಸೆಟ್ ಇರ್ಲಿಲ್ಲ. ಹಾಗಾಗಿ ಸೈಡ್ ಕಟ್ ಕುರ್ತಾ ನೋಡುವ ಅಂತ ನಂತರ ಸೈಡ್ ಕಟ್ ಕುರ್ತಾ ಎಲ್ಲ ನೋಡಿದ್ವಿ. ಮಕ್ಕಳ ಬಟ್ಟೆ ಎಲ್ಲ ಅಂತೂ ಒಂದಕ್ಕಿಂತ ಒಂದು ಚಂದ ಇತ್ತು. ಫ್ರಾಕ್ ಎಲ್ಲಾನು ಎಲ್ಲ ಹ್ಯಾಂಗ್ ಮಾಡಿಟ್ಟಿದ್ರು. ಹಾಗೆ ಇಲ್ಲಿ ಈ ಕಾಟನ್ ಕುರ್ತಾ ನೋಡಿದ್ವಿ. ಕಾಟನ್ ಕುರ್ತಾ ಖರೀದಿ ಕೂಡ ಮಾಡಿದ್ದಾಯ್ತು. ಕೆಲವೊಂದು ಬಟ್ಟೆನಲ್ಲಿ ನಮ್ ಸೈಜ್ ಸಿಗೋದಿಲ್ಲ, ಅಂದ್ರೆ ತೀರಾ XXL ಅಂತದೆಲ್ಲ ತಂದ್ರೆ ಅಲ್ಟ್ರೇಷನ್ ಮಾಡಿದ್ರುನು ಕೂಡ ಸರಿ ಹೋಗೋದಿಲ್ಲ. ಹಾಗಾಗಿ ನಾವು ಅಂದ್ರೆ ಸ್ವಲ್ಪ ನೋಡ್ಬಿಟ್ಟು ಬಟ್ಟೆನ ತಗೊಳ್ಬೇಕಾಗುತ್ತೆ. ತುಂಬಾ ಜೋರಾಗಿ ಮಳೆ ಬರ್ತಾನೆ ಇತ್ತು, ಸ್ಟಾಪೇ ಇಲ್ಲ ಇವತ್ತಂತೂನು ಮಳೆ. ಮೊದ್ಲಿಗೆ ಸಿಂಪಲ್ ಕುರ್ತಾ ನೋಡಿದ್ವಿ. ಸೆಟ್ ಯಾವ್ದು ಕೂಡ ಇಷ್ಟ ಆಗ್ಲಿಲ್ಲ. ಈ ಸಿಂಪಲ್ ಕುರ್ತಾ ಎಲ್ಲ ಚಂದ ಇತ್ತು, ಡೈಲಿ ವೇರ್ ಮಾಡೋದಕ್ಕೆಲ್ಲ ಚೆನ್ನಾಗಿರ್ತದೆ ಅಂತ.
ಈ ಸಿಂಪಲ್ ಕುರ್ತಾ ಕೂಡ ಖರೀದಿ ಮಾಡಿದ್ದಾಯ್ತು. ಹಾಗೆ ಈ ಅಂಬ್ರೆಲಾ ಕುರ್ತಾ ಒಂದ್ ತಗೊಂಡೆ ನಾನು. ಇನ್ನ ಎಲ್ಲ ಸೈಡ್ ಕಟ್ ಕುರ್ತಾಗಳು ಖರೀದಿ ಮಾಡಿರುವಂತದ್ದು ಮನೆಗ್ ಬಂದ ನಂತರ ತೋರಿಸ್ತೀನಿ. ಬಟ್ಟೆ ಸೆಲೆಕ್ಟ್ ಮಾಡೋದಕ್ಕೆ ಸುಮಾರು ಸಮಯ ಹಿಡೀತು. ಏನಕ್ಕೆ ಅಂತಂದ್ರೆ ಇವತ್ತು ಸ್ವಲ್ಪ ಜಾಸ್ತಿನೇ ಖರೀದಿ ಮಾಡಿದ್ವಿ ನಂಗೆ ಅಕ್ಕಗೆ ಅಂತ. ಇಲ್ಲಿ ಅಣ್ಣ ಒಂದ್ ಬೋರ್ಡ್ ಹಾಕಿದ್ದಾರೆ, ಗ್ರಾಹಕರು ದೇವರಿದ್ದಂತೆ, ದೇವರಿಗೆ ಸಾಲ ಕೊಡುವಷ್ಟು ದೊಡ್ಡವರಲ್ಲ ಅಂತ. ನಾನು ಹೋದಾಗೆಲ್ಲ ಬೋರ್ಡ್ ನ ಓದ್ಕೊಂಡ್ ಬರ್ತೀನಿ. ಈ ಎರಡು ಕುರ್ತಾ ತುಂಬಾ ಚಂದ ಇತ್ತು. ಆದ್ರೆ ಅದು ಏನಂತಂದ್ರೆ ಸಿಲ್ಕ್ ಮೆಟೀರಿಯಲ್ ಆಗಿತ್ತು. ನನ್ಗೆ ಈ ಸಿಲ್ಕ್ ಮೆಟೀರಿಯಲ್ ಗಿಂತ ಕಾಟನ್ ಕುರ್ತಾನೆ ಜಾಸ್ತಿ ಇಷ್ಟ ಆಗೋದು. ಅಂದ್ರೆ ಡೈಲಿ ವೇರ್ಗೆಲ್ಲ ಚೆನ್ನಾಗಿರ್ತದಲ್ವಾ ಸಿಲ್ಕ್ ಆದ್ರೆ. ಈ ಸೆಕೆಗಾಲದಲ್ಲಿ ಈ ಸಿಲ್ಕ್ ಬಟ್ಟೆ ಎಲ್ಲ ಹಾಕೋದಕ್ ಆಗೋದಿಲ್ಲ. ಇನ್ನ ಒಂದ್ ವಾರದಲ್ಲಿ ಮತ್ತೆ ಸ್ಟಾಕ್ ಬರೋದಿದೆ ಅಂತ ಅಣ್ಣ ಹೇಳ್ತಾ ಇದ್ರು. ಇನ್ನ ಒಂದ್ ವಾರ ಬಿಟ್ಟು ಹೋಗಿ ಆಯ್ತಾ. ಇವಾಗ್ಲೂನು ಕೂಡ ಒಳ್ಳೊಳ್ಳೆ ಕಲೆಕ್ಷನ್ ಇದೆ, ಇಲ್ಲ ಅಂತ ಅಲ್ಲ. ಹಾಗೆ ಅಣ್ಣ ಹೇಳ್ತಾ ಇದ್ರು, ಇನ್ನ ಸ್ವಲ್ಪ ದಿನದಲ್ಲಿ ಏನೋ ಸೇಲ್ ಹಾಕ್ತಿವಿ, 500 ರೂಪಾಯಿಗೆ 3 ಕುರ್ತಾ ಏನೋ ಸೇಲ್ ಹಾಕ್ತಿವಿ ಅಂತ ಹೇಳ್ತಾ ಇದ್ರು. ಅದ್ರ ಬಗ್ಗೆ ನಾನು ಯಾವತ್ತಾದ್ರೂ ಅಪ್ಡೇಟ್ ಮಾಡ್ತೀನಿ ಆಯ್ತಾ. ಅಂದ್ರೆ ಬಟ್ಟೆ ಬಂದಾಗ. ಬಟ್ಟೆ ಇನ್ನ ಕೂಡ ಬಂದಿಲ್ಲ ಅಂತಾನು ಹೇಳ್ತಾ ಇದ್ರು. ನೋಡೋಣ ಮುಂದಿನ ದಿನಗಳಲ್ಲಿ ಅವ್ರು ಹೇಳ್ತಾರಲ್ವಾ, ಅಂದ್ರೆ ಈ ಕಡೆಯವರೆಲ್ಲ ವಿಡಿಯೋ ನೋಡ್ತಾ ಇದ್ರೆ ಅಲ್ಲಿ ಹೋಗಿ ನೀವು ಖರೀದಿ ಮಾಡ್ಬಹುದು ಅನ್ನೋಗೋಸ್ಕರ.
ಹಿಂಗೆ ಇದು ಒಂದೊಂದು ಹಿಡ್ಕೊಂಬನ್ನಿ ನೋಡುವ. ಬೇಡ, ಇದು ಚಲೋ. ಇದು ಇದ್ರಲ್ಲಿ ಕಲರ್ಸ್ ಇದೆ, ಬನ್ನಿ ನೋಡಿ.
ಹೌದು, ಅಲ್ಲಿ ಉಂಟು.
ಇಲ್ಲ ನೋಡ.
ಮತ್ತೆ ಒಂದು ವಾರ ಕೊಡಿ ಅಕ್ಕ, ಒಂದು ವಾರದಲ್ಲಿ ಮತ್ತೆ ಇಷ್ಟ ಬರ್ತದೆ.
ಯಾವ್ದಿದು ಬೇಡ. ಅದು ಎಲ್ಲೋನೇ.
ವೈಟ್ ಕೊಡ್ಲಿ. ಅಯ್ಯೋ, ಅದ್ ಬೇಕಂದ್ರೆ ಪೀಚ್ ಕಲರ್ ಇದಕ್ಕೆ ಮ್ಯಾಚಿಂಗ್
ತಗೋ ಒಂದು ವೈಟ್.
ಹೊಳಿತದೆ.
ಪ್ಯಾಂಟ್ ತಗೊಳ್ಳಿ ಅಕ್ಕ. ಅಯ್ಯೋ, ಪೀಚ್ ಕಲರ್ ಪ್ಯಾಂಟ್ ತಗೊಳ್ಳಿ, ಕಡೆಗೆ ಗೊತ್ತ.
ನನ್ಗೆ ಬಟ್ಟೆ ಎಲ್ಲ ತಗೊಳೋದಕ್ ಹೋದಾಗ ಆ ಡ್ರೆಸ್ ತಗೊಳ್ಳ ಈ ಡ್ರೆಸ್ ತಗೊಳ್ಳ ಅಂತ ನೋಡ್ತಾ ಇರ್ತೀನಿ. ಕೊನೆಗೆ ಚಂದ ಇರೋದ್ ಬಿಟ್ಟು ಅಂದ್ರೆ ಯಾವ್ಯಾವ್ದೋ ಕಲರ್ ಎತ್ಕೊಂಡ್ ಬರ್ತೀನಿ. ಆದ್ರೆ ಈ ಬಾರಿ ಹಾಗ್ ಮಾಡ್ಲಿಲ್ಲ ನಾನು. ನಾನ್ ತಂದಿರುವಂತಹ ಅಷ್ಟು ಕುರ್ತಾನು ಕೂಡ ನನ್ಗೆ ಇಷ್ಟ ಆಗಿದೆ. ಹಾಗೆ ಕಲರ್ ಕೂಡ ಯಾವ ಕಲರ್ ಇಲ್ವೋ ನನ್ನ ಹತ್ರ ಆ ಕಲರ್ ತಗೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ. ನನಗ್ ಸೂಟ್ ಆಗ್ತದೋ ಬಿಡ್ತದೋ ಅದು ಸೆಕೆಂಡ್ರಿ. ಯಾವ ಕಲರ್ ನಾನು ಇನ್ನ ವೇರ್ ಮಾಡಿಲ್ಲ ಅಥವಾ ಯಾವ ಕಲರ್ ಗೋದ್ರೇಜ್ ಕಪಾಟಲ್ಲಿ ಇಲ್ಲ, ಆ ತರ ಕುರ್ತಾನ ನಾನು ಖರೀದಿ ಮಾಡ್ಕೊಂಡ್ ಬರ್ತೀನಿ ಯಾವಾಗ್ಲೂನು. ಈ ಕುರ್ತಾ ಚಂದ ಇತ್ತು, ಆದ್ರೆ ಬಟ್ಟೆ ಸ್ವಲ್ಪ ತಿನ್ನಾಗಿದೆ ಅಂತ ಅನ್ಸ್ತು, ಹಾಗಾಗಿ ಬಿಟ್ಟೆ. ಈ ಕುರ್ತಾ ಅಂತೂನು ನನ್ಗೆ ತುಂಬಾ ಇಷ್ಟ ಆಯ್ತು ಆಯ್ತಾ, ನೋಡ್ತಾ ಇದ್ದಾಗ್ಲೇನೆ. ಹಾಗೆ ಇವಾಗ ಅಕ್ಕ ಅಲ್ಲಿ ನಿಂತಿದ್ದಾರಲ್ವಾ, ಅಲ್ಲಿ ಒಂದಿಷ್ಟು ಕುರ್ತಾಗೆ ಸೇಲ್ ಹಾಕಿದ್ದಾರೆ. ಇನ್ನ ಕೂಡ ಆ ಸೇಲ್ ಹಾಗೆ ಇದೆ. ತುಂಬಾ ಜನ ಕೇಳ್ತಿದ್ರು ಲಾಸ್ಟ್ ಟೈಮ್ ಎಷ್ಟ್ ದಿನ ಇರ್ತದೆ ಅಂತ. ಈ ಸ್ಟಾಕ್ ಎಲ್ಲ ಖಾಲಿ ಆಗುವವರೆಗೂನು ಇರ್ತದೆ.
ಚಲೋ ಇದೆಯಾ?
ಇಲ್ಲಿ ಸೇಲ್ ಹಾಕಿದಾರಲ್ವಾ 500ಗೆ 2 ಕುರ್ತಾ ಅಂತ. ಯಾವ್ದು ಕೂಡ ಇದು ಡ್ಯಾಮೇಜ್ ಪೀಸ್ ಅಲ್ಲ, ಎಲ್ಲಾನು ಒಂದೊಂದು ಎರಡೆರಡು ಕುರ್ತಾ ಉಳ್ಕೊಂಡಿರುವಂತದ್ದನ್ನ ಇಲ್ಲಿ ಸೇಲ್ ಹಾಕಿದ್ದಾರೆ. ಇದು ಖಾಲಿ ಆಗೋವರೆಗೂನು ಕೂಡ ಇರ್ತದೆ. ಬಟ್ಟೆ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಇದ್ರಲ್ಲೂನು ಕೂಡ ನಾನು ಕುರ್ತಾ ಖರೀದಿ ಮಾಡ್ಕೊಂಡ್ ಬಂದಿದ್ದೀನಿ. ಅಣ್ಣ ಹೇಳ್ತಾ ಇದ್ರು ಈ ಡಿಸ್ಕೌಂಟ್ ಕುರ್ತಾನು ಕೂಡ ಸುಮಾರು ಸೇಲ್ ಆಗಿದೆ, ಒಬ್ರೇ ಬಂದು 20 ಪೀಸ್ ಏನೋ ತಗೊಂಡ್ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ರು. ವರ್ತ್ ಇದೆ ಆಯ್ತಾ. ಲೆಗ್ಗಿನ್ಸ್ ಇದೆ 100 ರುಪೀಸ್ಗೆ. ಲೆಗ್ಗಿನ್ಸ್ ಕೂಡ ಚೆನ್ನಾಗಿದೆ. ನಾನು ಯಾವ ತಲೆನಲ್ಲಿ ಬಂದೆ ಅಂತ ಗೊತ್ತಿಲ್ಲ, ಲೆಗ್ಗಿನ್ಸ್ ಖರೀದಿ ಮಾಡ್ದೆ ಹಾಗೆ ಬಂದ್ಬಿಟ್ಟೆ. ನೋಡೋಣ ಯಾವತ್ತಾದ್ರೂ ಆ ಕಡೆ ಹೋದಾಗ, ಅಂದ್ರೆ ಶಾಪಿಂಗ್ಗೆ ಅಂತಾನೆ ಹೋಗೋದಿಲ್ಲ, ಆ ಕಡೆ ಯಾವತ್ತಾದ್ರೂ ಹೋದಾಗ ಹೋಗ್ ಬರ್ತೀನಿ ಆಯ್ತಾ. ಹಂಗೂನು ನೋಡ್ದೆ ನನ್ ಗೋಲ್ಡನ್ ಕಲರ್ ಎಲ್ಲ ಇದ್ಯಾ ಅಂತ. ಈ ಗೋಲ್ಡನ್ ಕಲರ್ ಎಲ್ಲ ಇರ್ಲಿಲ್ಲ, ರೆಡ್ಡು ಹಾಗೇನೆ ಹಸಿರ್ ಕಲರು, ಇನ್ನ ಒಂದೆರಡು ಕಲರ್ ಇದೆ ಅಷ್ಟೇನೆ. ಆದ್ರೆ ಕ್ವಾಲಿಟಿ ಚೆನ್ನಾಗಿದೆ. ನಾನು ಎಲ್ಲ ಹುಡುಕ್ತಾ ಇದ್ದೆ. ಅಕ್ಕ ಇಲ್ಲಿ ಪಾಪುಗೆ ಡೈಲಿ ವೇರ್ ಮಾಡೋದಕ್ಕೆ ಈ ಶಾರ್ಟ್ಸ್ ಎಲ್ಲ ನೋಡ್ತಾ ಇದ್ರು, ಖರೀದಿ ಕೂಡ ಮಾಡಿದ್ರು. ನಮ್ಮ ಹತ್ರ ಎಲ್ಲ ಟೀ ಬೇಕಾ ಅಂತ ಕೇಳ್ತಾ ಇದ್ರು. ಇಲ್ಲ, ನಾವ್ ಯಾರು ಕೂಡ ಟೀ ಕುಡಿಯೋದಿಲ್ಲ ಅಂತ ಹೇಳಿದ್ವಿ. ಹಂಗೂನು ನಮ್ಮನೆಯವರಿಗೆ ಟೀ ತಂದ್ ಕೊಟ್ಟಿದ್ದಾರೆ. ಅವ್ರ ಮನೆಯಲ್ಲೇ ಮಾಡಿದ್ದು ಅಂತ ಅನ್ಕೊಂಡಿದೀನಿ. ಅಣ್ಣನ್ ಮನೆ ಇದೇ ಬಿಲ್ಡಿಂಗ್ ಅಲ್ಲಿ ಇರುವಂತದ್ದು. ಇವ್ರ ಶಾಪ್ ಏನಿದೆ ಅಲ್ವಾ, ಇದೇ ಬಿಲ್ಡಿಂಗ್ ಅಲ್ಲಿ ಮನೆ ಕೂಡ ಇದೆ ಕೆಳಗಡೆ. ಖರೀದಿ ಎಲ್ಲ ಆಯ್ತು. ಇವಾಗ ಬಿಲ್ಲಿಂಗ್ ಮಾಡೋ ಟೈಮ್. ಅಣ್ಣ ಬಿಲ್ಲಿಂಗ್ ಮಾಡ್ತಾ ಇದ್ದಾರೆ. ನಾನು ಯಾಕೆ ಅಷ್ಟು ದೂರದಿಂದ ಇಲ್ಲಿ ಖರೀದಿಗ್ ಬರ್ತೀನಿ ಅಂತಂದ್ರೆ ಇಲ್ಲಿ ಬಟ್ಟೆ ಕ್ವಾಲಿಟಿ ತುಂಬಾ ಚೆನ್ನಾಗಿರ್ತದೆ. ಹಾಗಾಗಿ ನಾನು ಇಲ್ಲಿ ಬರೋದೇ ಜಾಸ್ತಿ. ಮುಂಚೆಲ್ಲ ವಿಡಿಯೋ ಮಾಡೋದಕ್ ಬರ್ತಾ ಇದ್ದೆ, ಇತ್ತೀಚೆಗೆ ಈ ಅಂಗಡಿಗೆ ನಾನೇ ಕಸ್ಟಮರ್ ಆಗ್ಬಿಟ್ಟಿದೀನಿ. ನಾನು ಮತ್ತೆ ನನ್ನ ಅಕ್ಕ ಇಬ್ರುನು ಬಂದಿದ್ವಿ. ಇಬ್ರುನು ಇವತ್ತು ಭರ್ಜರಿ ಶಾಪಿಂಗ್ ಮಾಡಿದ್ವಿ. ಹಾಗೆ ಖುಷಿಯಿಂದ ಹೊರಟ್ವಿ ಕೂಡ. ಅಕ್ಕ ಖರೀದಿ ಮಾಡ್ಕೊಂಡ್ ಬಂದಿರುವಂತಹ ಡ್ರೆಸ್ಸು ಮತ್ತೆ ನಾನ್ ಖರೀದಿ ಮಾಡ್ಕೊಂಡ್ ಬಂದಿರುವಂತಹ ಡ್ರೆಸ್ಸು ಎಲ್ಲಾನು ಕೂಡ ತೋರಿಸ್ತೀನಿ, ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ತೀನಿ ಆಯ್ತಾ. ಇವಾಗ ಸೀದಾ ಮನೆ ಕಡೆನೆ, ಇನ್ನ ಎಲ್ಲೂ ಕೂಡ ಸ್ಟಾಪ್ ಇಲ್ಲ. ಮತ್ತೆ ಎಲ್ಲಾದ್ರೂ ಇನ್ನ ಹೋಗ್ತಾ ಇದ್ರೆ ಲೇಟ್ ಆಗ್ತದೆ, ಮನೆಗ್ ಬಂದು ಅಡ್ಗೆ ಎಲ್ಲ ಮಾಡ್ಬೇಕು ಅಂತ ಎಲ್ಲೂ ಹೋಗ್ಲಿಲ್ಲ, ಸೀದಾ ಮನೆಗೆ ಬಂದ್ವಿ.
12:45 ಇವಾಗ ತಾನೇ ಮನೆಗೆ ಬಂದೆ ಸ್ನೇಹಿತರೆ. ಇವತ್ತು ಭರ್ಜರಿ ಶಾಪಿಂಗ್ ಆಯಿತು. ಶಾಪಿಂಗ್ ಹೋಗಿದ್ದು ಸೆಟ್ ತಗೊಳ್ಬೇಕಂತ ಆಗಿತ್ತು. ಆದರೆ ಬರೀ ಕುರ್ತಾ ಖರೀದಿ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನಾನು ಮೊದಲಿಗೆ ಕಿಚನ್ಗೆ ಹೋಗಿ ಅಡುಗೆ ಎಲ್ಲ ಮಾಡ್ಕೊಳ್ಬೇಕು. ಸ್ವಲ್ಪ ಕೈ ಕಾಲು ತೊಳೆದು ನಂತರ ಸಿಗ್ತೀನಿ. ಏನಕ್ಕೆ ಅಂತಂದರೆ 12:45 ಆಯ್ತಲ್ವ, ಊಟಕ್ಕೆ ರೆಡಿ ಮಾಡ್ಬೇಕು ನಾನು. ಫ್ಲಿಪ್ಕಾರ್ಟಿಂದ ಪಾರ್ಸಲ್ ಬಂತು ಒಂದು. ಇದು ಏನಪ್ಪ ಅಂತ ಕೇಳೋದಾದರೆ, ಫ್ರಿಜ್ಗೆ ಮೇಲ್ಗಡೆ ಹಾಕೋದಕ್ಕೆ ಕವರ್ ತರಿಸಿದ್ದೀನಿ. ನೋಡುವ ಇದು ಹೇಗಿದೆ. ನಾನು ಈ ಹಳೆ ಟವೆಲೆಲ್ಲ ಹಾಕಿಡ್ತಾ ಇದ್ದೆ, ನೋಡೋದಕ್ಕಷ್ಟು ಚಂದ ಅಂತ ಅನಿಸ್ತಾ ಇರಲಿಲ್ಲ. ಹಾಗೂ ನಾನು ಇಲ್ಲಿ ಶಾಪಲ್ಲೆಲ್ಲ ನೋಡಿದ್ದೆ, ನನಗೆ ಕಾಟನ್ ಬೇಕಿತ್ತು, ಅಂದರೆ ವಾಶ್ ಮಾಡೋ ಥರ ಇರಬೇಕಿತ್ತು. ಹಾಗಾಗಿ ನಾನು ಆನ್ಲೈನಲ್ಲೇ ಖರೀದಿ ಮಾಡಿದೆ. ಇದ್ರ ಮೇಲೆ ರೇಟಿಂಗ್ ಕೂಡ ಕೊಟ್ಟಿರ್ತಾರೆ. ಇದ್ರ ಮೇಲೆ 5 ಸ್ಟಾರ್ ಕೊಟ್ಟಿದ್ದಾರೆ. ನೋಡುವ. ನಾನು ಅನ್ಕಂಡ್ಕಿಂತ ಸೂಪರ್ ಸೂಪರ್. ನಾನು ಅನ್ಕಂಡ್ಕಿಂತ ಚಂದ ಅದೇ. ಏನಪ್ಪ ಅಂತಂದರೆ ಇದರಲ್ಲಿ ಕವರ್ ಥರ ಬಟ್ಟೆನಲ್ಲೂ ಬರ್ತದಲ್ಲ, ಕವರು, ಈ ಪ್ಲಾಸ್ಟಿಕ್ ಕವರ್ ಥರ ಶೀಟು ಎಲ್ಲ ನಾವು ನಾವೆಲ್ಟಿನಲ್ಲಿ ನೋಡಿದ್ರಲ್ವಾ, ಆ ಥರನೂ ಕೂಡ ಆನ್ಲೈನಲ್ಲಿ ಸಿಗ್ತದೆ. ನಾನು ಖರೀದಿ ಮಾಡಿರೋದು ಇದು ಕಾಟನ್ ಆಯ್ತಾ, ವಾಷಬಲ್, ಇದು ವಾಶ್ ಮಾಡಬಹುದು. ಅಂದರೆ ಅಷ್ಟಷ್ಟು ದಿನಕ್ಕೆ ಏನಾದರೂ ಸ್ವಲ್ಪ ನಮಗೆ ಗಲೀಜ್ ಅಂತೆಲ್ಲ ಅನ್ಸಿದ್ರೆ ವಾಶ್ ಮಾಡ್ಬೋದು. ಇಲ್ಲೆಲ್ಲ ಒಂಥರ ಪಾಕೆಟ್ ಥರ ಕೊಟ್ಟಿದ್ದಾರೆ. ನನ್ ಈ ಥರ ಚಂದ ಅದಲ್ಲ, ಫ್ರಿಜ್ಗೆ ಈ ಥರ ಹಾಕ್ಬಿಟ್ರೆ ನಮ್ಮನೆ ಫ್ರಿಜ್ಜಿಗೆ ಸರಿ ಹೋಯ್ತದೆ ಇದು. ಇವತ್ತೇ ನಾನು ಫ್ರಿಜ್ಗೆ ಕವರ್ ಹಾಕ್ಬಿಡ್ತಾ ಇದ್ದೆ. ಏನಂತಂದ್ರೆ ನಂದಿನ್ನ ಕ್ಲೀನಿಂಗ್ ಕೆಲಸ ಮುಗ್ದಿಲ್ಲ, ಗಣೇಶ ಹಬ್ಬಕ್ಕೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಬೇಕು, ಫ್ರಿಜ್ ಎಲ್ಲ ಫುಲ್ ಕ್ಲೀನ್ ಮಾಡ್ಕೊಳ್ಬೇಕು. ಹಾಗಾಗಿ ಒಮ್ಮೆ ಎಲ್ಲ ನೀಟ್ ಮಾಡ್ಕೊಂಡೇನೆ ಇದು ಹಾಕುವ ಕವರ್ ಅಂತ. ಇವಾಗ ಶನಿವಾರ ಭಾನುವಾರ ಕ್ಲೀನ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. 2 ದಿನ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡ್ಬೇಕಾಯ್ತಾ, ಹಾಗಾಗಿ ನೋಡಿದ್ರಿ ಅಲ್ವಾ, ಇದ್ರ ಲಿಂಕನ್ನು ನಾನು ಕೊಟ್ಟಿರ್ತೀನಿ ಆಯ್ತಾ. ನನ್ಗೆ ತುಂಬ ಇಷ್ಟ ಆಯಿತು. ತುಂಬ ದಿನದಿಂದ ನಾನು ಹುಡುಕ್ತಾನೆ ಇದ್ದೆ, ಹುಡುಕ್ತಾನೆ ಇದ್ದೆ, ಅಂದರೆ ಖರೀದಿ ಮಾಡಬೇಕು ಅಂತ. ಇನ್ನು ಇದರಲ್ಲಿ ಸ್ವಲ್ಪ ಬೇರೆ ಬೇರೆ ಕಲರೆಲ್ಲ ಸಿಗ್ತದೆ. ನಾನು ಇದೇ ಕಲರ್ ಯಾಕೆ ಖರೀದಿ ಮಾಡಿದೆ ಅಂದರೆ ಇದರಲ್ಲಿ ಈ ಥರ ಮಲ್ಟಿ ಕಲರ್ ಇದೆ ಅಲ್ವಾ, ಹಾಗಾಗಿ. ಮತ್ತು ಇನ್ನೂ ಒಂದೇನಂತಂದರೆ ಸ್ವಲ್ಪ ಧೂಳಾದ್ರೂ ಅಂದರೆ ಗೊತ್ತಾಗೋದಿಲ್ಲ ಅನ್ನೋಗೋಸ್ಕರ ನಾನು ಈ ಥರ ಖರೀದಿ ಮಾಡಿರುವಂಥದ್ದು. ನನಗೆ ತುಂಬ ಲೈಕ್ ಆಯಿತು, ಹೇಗೆ ಬರ್ತದೇನೋ ಅಂತ ಅಂದ್ಕೊಳ್ತಾ ಇದ್ದೆ. ಇದನ್ನು ನಾನು ಓಪನಿಂಗ್ ಮಾಡ್ತೀನಿ ಅಲ್ವಾ, ಇನ್ನೂ ಒಂದು 2 ಡೇಸಲ್ಲಿ ಫ್ರಿಜ್ಗೆ ಹಾಕ್ತೀನಿ ಅಲ್ವಾ, ಆವತ್ತು ಕೂಡ ತೋರಿಸ್ತೀನಿ ಆಯಿತಾ ಹೇಗೆ ಕಾಣಿಸ್ತದೆ ಫ್ರಿಜ್ ಅಂತ.
ನಮ್ಮನೆ ಫ್ರಿಡ್ಜ್ ಮೇಲೆ ಎಲ್ಲ ಡಂಪ್ ಮಾಡಿಟ್ಟಿದ್ದೀನಿ. ಇನ್ ಮುಂದೆ ಡಂಪ್ ಮಾಡಬಾರ್ದು, ಅದನ್ನೆಲ್ಲ ತೆಗಿಬೇಕು ಅಂತ. ಹಾಗೆ ಸ್ವಲ್ಪ ದೊಡ್ಡ ಸೈಜ್ ಪಾತ್ರೆ ಎಲ್ಲ ಇಟ್ಕೊಳ್ಳೋದಕ್ಕೆ ನನಗೆ ವ್ಯವಸ್ಥೆ ಇಲ್ಲ. ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇದ್ದೀನಿ ತುಂಬಾ ದಿನದಿಂದ, ಅದಕ್ಕೊಂದು ವ್ಯವಸ್ಥೆ ಮಾಡ್ಕೊಡ್ರಿ ಕೊಡ್ರಿ ಅಂತ ಕೇಳ್ತಾ ಇದ್ದೀನಿ. ಇವತ್ತು ಅದೇ ಡಿಸ್ಕಷನ್ ನಡೀತಾ ಇತ್ತು. ನೋಡ್ಬೇಕು ಏನ್ ಮಾಡೋದು ಅಂತ. ಅಂದ್ರೆ ಏನಾದ್ರೂ ಸ್ವಲ್ಪ ಅಂದ್ರೆ ಈ ವಾರ್ಡ್ರೋಬ್ ಥರ ಎಲ್ಲ ಮಾಡ್ಬೇಕು ಅಂತಂದ್ರೆ ತುಂಬಾ ಎಕ್ಸ್ಪೆನ್ಸಿವ್ ಆಗ್ತದೆ. ಹಾಗಾಗಿ ಏನಾದ್ರೂ ಸದ್ಯಕ್ಕೆ ಒಂದು ಈ ಪ್ಲೈವುಡ್ ಏನಾದ್ರೂ ಹಾಕ್ಬೇಕು. ಅಲ್ಲಿ ಆಲ್ರೆಡಿ ಒಂದ್ ಇದೆ, ಇನ್ನ ಒಂದು ಹಾಕ್ಬೇಕಂತ ಅನ್ಕೊಂಡಿದೀನಿ. ಒಮ್ಮೆ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ ಹಬ್ಬಕ್ಕೆ, ನಂತರ ಅದನ್ನ ಫಿಟ್ ಮಾಡುವಾಗ ತೋರಿಸ್ತೀನಿ. ಇದನ್ನ ಇವಾಗ ಹೇಗೆ ಪ್ಯಾಕಿಂಗ್ ಮಾಡಿ ಎತ್ತಿಟ್ಕೊಳ್ತೀನಿ. ನನಗೆ ವಾಷಬಲ್ಲೇ ಬೇಕಿತ್ತು. ಇಲ್ಲೆಲ್ಲ ಅಂಗಡಿನಲ್ಲಿ ನಾನು ಹುಡುಕಿದ್ದೆ, ಎಲ್ಲ ಒಂಥರ ಈ ಪ್ಲಾಸ್ಟಿಕ್ ಕವರ್ ಬರ್ತದಲ್ವಾ ಅದೇ ಥರದಲ್ಲಿತ್ತು. 150 ಏನೋ ಎಲ್ಲ ಹೇಳ್ತಾ ಇದ್ರು, ಕಡಿಮೆದು ಕೂಡ ಇತ್ತು. ಇದು ಆನ್ಲೈನ್ ಶಾಪಿಂಗ್ ಮಾಡಿರೋದು. ನಾನಿವತ್ತು ಖುಷಿ ಸೆಲೆಕ್ಷನ್ ಅಲ್ಲಿ ಖರೀದಿ ಮಾಡಿದ್ದಲ್ವಾ, ಅದನ್ನ ನಾಳೆ ಅಥವಾ ನಾಡಿದ್ದು ವ್ಲಾಗಲ್ಲಿ ತೋರಿಸ್ತೀನಿ. ಏನಕ್ಕೆ ಅಂತಂದ್ರೆ ಅಕ್ಕನೂ ಕೂಡ ಒಂದು 3-4 ಡ್ರೆಸ್ ಅನ್ನ ಖರೀದಿ ಮಾಡಿದ್ದಾರೆ. ಅಕ್ಕದು ನಂದು ಇಬ್ರದ್ದು ಸೇರಿಸ್ಬಿಟ್ಟು ತೋರಿಸ್ತೀನಿ ಆಯ್ತಾ. ನಾನು ಕೂಡ ಸುಮಾರು ಕುರ್ತಾ ಖರೀದಿ ಮಾಡಿದ್ದೀನಿ. ಅಂದ್ರೆ ಇಬ್ರದ್ದು ಸೇರಿಸಿ ತೋರಿಸುವ ಅಂತ. ಇವಾಗ ಮತ್ತೆ ಪಾಪು ಅಲ್ಲಿ ಅಭ್ಯಾಸ ಮಾಡ್ಕೊಳ್ತಾ ಇದ್ದಾನೆ, ಅವನಿಗೆ ನಾಳೆ ಎಕ್ಸಾಮ್. ಇವಾಗ ನನ್ ಕಂಡ್ರೆ ಅವನು ಬರ್ತಾನೆ, ಹಾಗಾಗಿ ಅವನು ಓದ್ಕೊಳ್ಳಿ ಅಂತ, ಇನ್ನೇನಿಲ್ಲ. ವಿಜಯತ್ತೆ ಒಂದು ಬ್ಲೌಸ್ ಕೊಟ್ಟಿದ್ದಾರೆ ಸ್ಟಿಚಿಂಗ್ಗೆ. ಇವಾಗೆಲ್ಲ ಈ ತರ ಬ್ಲೌಸ್ ಟ್ರೆಂಡಲ್ಲಿ ಇದೆ ಅಲ್ವಾ, ನಾನು ಕೂಡ ಖರೀದಿ ಮಾಡಬೇಕು ಒಂದು ಬ್ಲೌಸ್ ಪೀಸನ್ನ. ನಮ್ಮ ಮನೆಯವ್ರನ್ನ ಗುರಾಯಿಸ್ತಾ ಇದ್ದಾರೆ. ಏನಕ್ಕೆ ಗುರಾಯಿಸ್ತಿದ್ರಿ?
ತಗೊಳ್ಳಿ.
ಅಂದ್ರೆ ಇದೆಲ್ಲ ಸೀರೆಗೂ ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿ ಹಾಕೊಳ್ಬಹುದು. ಇವಾಗ ಟ್ರೆಂಡ್ ಅಲ್ಲಿ ಇದೆ. ನಾನು ಈ ತರ ಬ್ಲೌಸ್ ಸುಮಾರು ಕೈ ಹೊಲಿಗೆ ಮಾಡ್ಕೊಟ್ಟಿದ್ದೀನಿ. ಹಾಗೆ ಈ ಆನ್ಲೈನ್ ಅಲ್ಲೆಲ್ಲ ಬಟ್ಟೆ ಮಾರಾಟ ಮಾಡ್ತಾರಲ್ವಾ, ಅವರೂ ಕೂಡ ಈ ಮೈಸೂರು ಸಿಲ್ಕ್ ಸೀರೆಗೆಲ್ಲ ಈ ತರ ಬ್ಲೌಸ್ ಪೀಸ್ ಕೊಡ್ತಾರೆ. ನಾನು ಕೂಡ ತಗೊಳ್ಬೇಕಂತ ಅನ್ಕೊಳ್ತಾ ಇದ್ದೆ. ಇವತ್ತು ಆನ್ಲೈನ್ ಅಲ್ಲಿ ನೋಡ್ತಾ ಇದ್ದೆ ನಾನು ಈ ತರ ಬ್ಲೌಸ್ ಪೀಸ್ ಸಿಗ್ತದಾ ಅಂತ. ನೋಡ್ದೆ ಕೂಡ ಒಂದ್ 2-3. ನೋಡೋಣ ಆನ್ಲೈನ್ ಅಲ್ಲಿ ಇಲ್ಲ ಅಂತಂದ್ರೆ ಆಫ್ಲೈನ್ ಅಲ್ಲಿ ಇಲ್ಲಿ ಎಲ್ಲಾದ್ರೂ ಶಾಪ್ ಹೋದಾಗ ಖರೀದಿ ಮಾಡಿದ್ರೆ ಆಯ್ತು. ಇಲ್ಲಿ ಮಲ್ಲಿಕಾರ್ಜುನ್ ಎಲ್ಲಾದ್ರೂ ಹೋಗ್ತಿರ್ತೀನಿ ಅಲ್ವಾ ಅವಾಗ. ಇವತ್ತು ಖುಷಿ ಸೆಲೆಕ್ಷನ್ ಅಲ್ಲಿ ನೆನಪಾಗಿದ್ದಿದ್ರೆ ಕೇಳ್ತಾ ಇದ್ದೆ, ಅಲ್ಲಿ ನನಗೆ ನೆನಪಾಗ್ಲಿಲ್ಲ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.